ಸ್ನೇಹಿತರೆ ನಮಸ್ಕಾರ. ನಮ್ಮಲ್ಲಿ ಗಾಸಿಪ್ಗಳಿಗೆ ಏನು ಕೂಡ ಕೊರತೆ ಇಲ್ಲ. ಅದರಲ್ಲೂ ಕೂಡ ಬಣ್ಣದ ಲೋಕದಲ್ಲಿ ಗಾಸಿಪ್ ಅನ್ನೋದು ಒಂದು ರೀತಿಯ ಒಂದೇ ನಾಣ್ಯದ ಎರಡು ಮುಖಗಳ ರೀತಿ. ಇಲ್ಲಿ ಹೇಗೆ ಬಣ್ಣದ ಲೋಕದಲ್ಲಿ ಬಣ್ಣ ಹಚ್ಚಿ ನಟನೆಯನ್ನು ಮಾಡ್ತಾರೋ ಹಾಗೆ ಈ ಬಣ್ಣದ ಲೋಕದವರು ಬಣ್ಣ ಬಣ್ಣದ ಮಾತುಗಳಿಗೂ ಕೂಡ ಆಗಾಗ ಗುರಿಯಾಗ್ತಾನೆ ಇರ್ತಾರೆ. ಇಲ್ಲೂ ಕೂಡ ಹಾಗೆ ಆಗಿತ್ತು. 42 ವರ್ಷದ ರಮ್ಯಾ 36 ವರ್ಷದ vinay rajkumar ಅವರ ಜೊತೆಗೆ ರಿಲೇಶನ್ಶಿಪ್ನಲ್ಲಿದ್ದಾರೆ ಎನ್ನುವಂತಹ ಊಹಾಪೋಹದ ಸುದ್ದಿಗಳು ಭಾರಿ ವೈರಲ್ ಆಗಿತ್ತು. ಕಾರಣ, ರಮ್ಯಾ ಮತ್ತು vinay rajkumar ಅವರು ಇತ್ತೀಚೆಗೆ ಕೆಲವೊಂದು ಜಾಗಗಳಿಗೆ ಸುತ್ತಾಟವನ್ನು ಮಾಡಿದರು. ಆ ಸುತ್ತಾಟದ ಫೋಟೋಸ್ಗಳು, ವಿಡಿಯೋಸ್ಗಳನ್ನು ನೋಡಿದವರು ಈ ರೀತಿಯಾದಂಥ ಒಂದು ಗಾಸಿಪ್ಪನ್ನು ಹಬ್ಬಿಸಿಬಿಟ್ಟಿದ್ರು. ಇವರಿಬ್ಬರು ಕೂಡ ರಿಲೇಶನ್ಶಿಪ್ನಲ್ಲಿದ್ದಾರೆ, ಮದುವೆ ಆಗ್ತಾರಂತೆ ಎನ್ನುವಂಥ, ತಮ್ಮನ ವಯಸ್ಸಿನ Vinay Rajkumarನ ರಮ್ಯಾ ಮದುವೆ ಆಗ್ತಾರಂತೆ ಎನ್ನುವಂಥ ಸುದ್ದಿ ಹರಿದಾಡಿತ್ತು. ಇದನ್ನು ಯಾವಾಗ ರಮ್ಯಾ ಗಮನಿಸಿದ್ರೋ, ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಆಕ್ಟಿವ್ ಇರುವಂಥ ರಮ್ಯಾ ಇದನ್ನು ಗಮನಿಸಿದ ಬಳಿಕ ತಕ್ಷಣಕ್ಕೆ ರಿಯಾಕ್ಷನ್ ಅನ್ನು ಕೊಟ್ಟಿದ್ದಾರೆ. ಸಂಬಂಧದ ಬಗ್ಗೆ ಕ್ಲಾರಿಟಿಯನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾದ್ರೆ ಏನು ಹೇಳಿದ್ದಾರೆ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಟಿ ಮೋಹಕ ತಾರೆ ರಮ್ಯಾ ಅವರು ಡಾಕ್ಟರ್ ರಾಜ್ಕುಮಾರ್ ಅವರ ಬ್ಯಾನರ್ನಿಂದನೇ ಚಿತ್ರರಂಗಕ್ಕೆ ಕಾಲಿಟ್ಟವರು. ಪುನೀತ್ ರಾಜ್ಕುಮಾರ್ ಅವರ ಸಿನಿಮಾಗಳಲ್ಲಿ ರಮ್ಯಾ ನಟಿಸಿದ್ರು. ಹಾಗಾಗಿ ಮೊದಲಿನಿಂದನೂ ಕೂಡ ರಾಜ್ಕುಮಾರ್ ಕುಟುಂಬದ ಜೊತೆಗೆ ರಮ್ಯಾ ಒಳ್ಳೆಯ ಒಡನಾಟವನ್ನು ಹೊಂದಿದ್ದಾರೆ. ಇದರ ಭಾಗವಾಗಿ ಇತ್ತೀಚೆಗೆ ನಟ vinay rajkumar ಅವರ ಜೊತೆಗೆ ರಮ್ಯಾ ಕ್ಲೋಸ್ ಆಗಿ ಕಾಣಿಸಿಕೊಂಡಿದ್ರು. ಇಬ್ಬರು ಒಟ್ಟಿಗೆ ಇದ್ದಂತಹ ಕೆಲವು ಫೋಟೋಸ್ಗಳು ವೈರಲ್ ಆಗಿತ್ತು. ಇವುಗಳನ್ನು ನೋಡಿ ಇಬ್ಬರು ಕೂಡ ಡೇಟಿಂಗ್ನಲ್ಲಿದ್ದಾರೆ ಎನ್ನುವಂತಹ ಸುದ್ದಿ ಹರಿದಾಡೋದಕ್ಕೆ ಶುರುವಾಯಿತು. ಈ ಬಗ್ಗೆ ಕೊನೆಗೂ ಕೂಡ ರಮ್ಯಾ ಮೌನವನ್ನು ಮೆರೆದಿದ್ದಾರೆ. ನಾನೀಗಾಗಲೇ ಹೇಳಿದಂತೆ 42 ವರ್ಷದ ರಮ್ಯಾ 36 ವರ್ಷದ vinay rajkumar ಅವರ ಜೊತೆಗೆ ರಿಲೇಶನ್ಶಿಪ್ನಲ್ಲಿ ಇದ್ದಾರೆ ಎನ್ನುವಂಥ ಗಾಸಿಪ್ ಹರಿದಾಡಿದಂಥ ಬೆನ್ನಲ್ಲೇ ಈಗ ಇದರ ಬಗ್ಗೆ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ ರಮ್ಯಾ. ಇತ್ತೀಚೆಗೆ ರಮ್ಯಾ ಮತ್ತು vinay rajkumar ಅವರು ಹೆಚ್ಚಾಗಿ ಒಟ್ಟಿಗೆ ಕಾಣಿಸಿಕೊಂಡಿರುವಂಥ ಫೋಟೋಸ್ಗಳು, ಅದರಲ್ಲೂ ಕೂಡ ತುಂಬ ಆತ್ಮೀಯವಾಗಿರುವಂಥ ಫೋಟೋಸ್ಗಳು ಸಿಕ್ಕಾಪಟ್ಟೆ ವೈರಲ್ ಆಗಿದ್ವು. ಒಟ್ಟಿಗೆ ಓಡಾಡೋದಿರ್ಬೋದು, ಊಟ ಮಾಡೋದಿರ್ಬೋದು, ಜೊತೆಗೆ ಲಿಫ್ಟ್ನಲ್ಲಿ ಹೋಗುವಂಥ ಫೋಟೋಸ್ ಇರ್ಬೋದು, ಹಾಗೆಯೇ ಬೇರೆ ಬೇರೆ ಕಡೆ ಭೇಟಿ ಮಾಡಿರುವಂಥ ಫೋಟೋಸ್ಗಳಿರ್ಬೋದು, ಹೊರಗಡೆ ಅದು ಕೂಡ ಬೇರೆ ದೇಶದಲ್ಲಿ ಒಟ್ಟೊಟ್ಟಿಗೆ ಮೀಟ್ ಮಾಡಿರುವಂಥ ಫೋಟೋಸ್ಗಳಿರ್ಬೋದು. ಇವೆಲ್ಲವೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಶೇರ್ ಆಗೋದಕ್ಕೆ ಶುರುವಾಯಿತು, ವೈರಲ್ ಆಗೋದಕ್ಕೆ ಶುರುವಾಯಿತು. ಇತ್ತೀಚೆಗೆ ಮತ್ತೊಂದು ಫೋಟೋ ಕೂಡ ವೈರಲ್ ಆಗಿತ್ತು. ಅದರಲ್ಲಿ vinay rajkumar ಅವರ ಸೆಲ್ಫಿಗೆ ರಮ್ಯಾ ಅವರು ಕಿಸ್ ಕೊಡುವ ಪೋಸನ್ನು ಕೊಟ್ಟಿದ್ರು. ಬಳಿಕ ಇವರಿಬ್ಬರ ನಡುವೆ ಏನೋ ನಡೀತಿದೆ ಅನ್ನುವಂತಹ ವದಂತಿಯು ಕೂಡ ಹಬ್ಬೋದಕ್ಕೆ ಕಾರಣವಾಗಿತ್ತು. ಇದೆಲ್ಲದಕ್ಕೂ ಕೂಡ ಈಗ ತೆರೆ ಎಳೆಯುವಂಥ ಪ್ರಯತ್ನವನ್ನ ಇಲ್ಲಿ ರಮ್ಯಾ ಮಾಡಿದ್ದಾರೆ. ಅಸಲಿಗೆ ರಮ್ಯಾ ಲಿಫ್ಟ್ನಲ್ಲಿ ತೆಗೆಯುವಂತಹ ಒಂದು ಫೋಟೋನಲ್ಲೂ ಕೂಡ vinay rajkumar ಮತ್ತು ಇನ್ನೊಬ್ಬರು ಸ್ಪಷ್ಟವಾಗಿ ಕಾಣಿಸ್ತಾರೆ. ಮತ್ತೊಂದು ಫೋಟೋದಲ್ಲಿ vinay rajkumar ಅವರ ಹೆಗಲ ಮೇಲೆ ರಮ್ಯಾ ಕೈಯನ್ನು ಇಟ್ಬಿಟ್ಟು ಸೆಲ್ಫಿಯನ್ನು ತೆಗೆದುಕೊಳ್ಳೋದು ಕೂಡ ಇದೆ. ಇವೆಲ್ಲವೂ ಕೂಡ ಒಂದು ಹಂತದ ಆತ್ಮೀಯತೆಯನ್ನು ಹೆಚ್ಚೇ ತೋರಿಸ್ತಾ ಇತ್ತು ಅನ್ನೋದು ಕೂಡ ಸತ್ಯ. ಅದರಲ್ಲೇನು ಕೂಡ ಎರಡನೇ ಮಾತೇ ಇಲ್ಲ. ಇದೇ ಕಾರಣಕ್ಕೆ ಸಾಕಷ್ಟು ಜನ ಅನುಮಾನಗಳನ್ನು ಕೂಡ ವ್ಯಕ್ತಪಡಿಸಿದ್ರು. ಇದರ ನಡುವೆ ರಮ್ಯಾ ಕೂಡ ಈಗಾಗಲೇ ಮದುವೆಯ ನಿರೀಕ್ಷೆಯಲ್ಲಿದ್ದಾರೆ. ಇವತ್ತೆಲ್ಲ ನಾಳೆ ಮದುವೆ ಆಗ್ತಾರೆ ಅನ್ನುವಂತಹ ಬಯಕೆ ಅವರ ಅಭಿಮಾನಿಗಳಲ್ಲಿದೆ. ಅದೇ ಹಂತದಲ್ಲಿ vinay rajkumar ಅವರ ಜೊತೆಗೆ ಇಷ್ಟು ಕ್ಲೋಸ್ ಆಗಿ ಕಾಣಿಸಿಕೊಂಡಿದ್ದು ಈ ವದಂತಿ ಹರಡೋದಕ್ಕೆ ಮತ್ತೊಂದು ಕಾರಣ ಅಂತಲೂ ಕೂಡ ಹೇಳ್ಬೋದು.
ರಮ್ಯಾ ಹಾಗೂ ವಿನಯ್ ಇಬ್ಬರು ಕೂಡ ಈವರೆಗೆ ಮದುವೆ ಆಗದವರೇ. ಹೀಗಿರುವಾಗ ಇಬ್ಬರು ಕೂಡ ಈ ರೀತಿ ಕ್ಲೋಸ್ ಆಗಿ ಪದೇ ಪದೇ ಇಂತಹ ಗಾಳಿ ಸುದ್ದಿಗಳು ಸದ್ದು ಮಾಡೋದ್ರಲ್ಲಿ ಅನುಮಾನವೇ ಇಲ್ಲ. ಅದರ ಜೊತೆಗೆ ಈಗ ಸಣ್ಣ ವಯಸ್ಸು, ಈಗ 36 ವರ್ಷದ Vinay Rajkumar, 42 ವರ್ಷದ ರಮ್ಯಾ ಅಂತ ಹೇಳಿದ್ರೆ ಹೆಚ್ಚು ಕಡಿಮೆ 6 ವರ್ಷ ಡಿಫರೆನ್ಸ್ ಇದೆ. 6 ವರ್ಷ ಡಿಫರೆನ್ಸ್ ಏನು ದೊಡ್ಡ ವಿಚಾರನೂ ಕೂಡ ಅಲ್ಲ. ಹೀಗಾಗಿ ಈ 6 ವರ್ಷದ ಸಣ್ಣ ಪ್ರಾಯದ ವಿನಯ್ ರಾಜ್ಕುಮಾರನ್ನ ರಮ್ಯಾ ಮದುವೆ ಆದರೂ ಕೂಡ ಆಗಬಹುದೇನೋ ಅನ್ನುವಂಥ ಗಾಸಿಪ್ಗಳು ಹರಿದಾಡೋದಕ್ಕೆ ಒಂದು ಕಾರಣ ಆಗಿತ್ತು. ಯಾವಾಗ ರಮ್ಯಾ ಹಿಂದೊಮ್ಮೆ ಮಿರರ್ ಸೆಲ್ಫಿ ಜೊತೆಗೆ ನಟ Vinay Rajkumar ಅವರ ಫೋಟೋವನ್ನು ಶೇರ್ ಮಾಡಿದ್ರು, ಇದರಲ್ಲಿ ವಿನಯ್ ಮೊಬೈಲ್ ನೋಡ್ತಾ ನಗ್ತಾ ಇರುವಂಥ ಪೋಸನ್ನು ಕೊಟ್ಟಿದ್ರು. ಈ ಫೋಟೋ ಪ್ರೀತಿಯನ್ನ ಯಾವಾಗಲೂ ಕೂಡ ನೆನಪಿಡಿ ಅಂತಲೂ ಕೂಡ ಬರೆದುಕೊಂಡಿದ್ದು, ಇವೆಲ್ಲವೂ ಕೂಡ ಈ ಅನುಮಾನಗಳಿಗೆ ಪೋಷಿಸಿ ನೀರೆರಿಯುವಂತೆ ಇತ್ತು. ವಿದೇಶದಲ್ಲಿ ವಿನಯ್ ಮತ್ತು ರಮ್ಯಾ ಅವರು ಒಟ್ಟಿಗೆ ಇರುವಂತಹ ಹಲವು ಫೋಟೋಸ್ಗಳು ಹಂಚಿಕೊಂಡಿದ್ರು. ಈ ಎಲ್ಲ ಕಾರಣಗಳಿಂದ ಇಬ್ಬರ ನಡುವೆ ಏನೋ ಇದೆ ಅನ್ನುವಂಥ ಸುದ್ದಿಗಳು ಹರಿದಾಡೋಕೆ ಶುರುವಾಯಿತು. ಬಳಿಕ ಈ ಬಗ್ಗೆ Vinay Rajkumar ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದ್ರು. ಇಬ್ಬರ ನಡುವಿನ ಬಾಂಡಿಂಗ್ ಬಗ್ಗೆ ಮಾತನಾಡಿದಂಥ Vinay Rajkumar, ರಮ್ಯಾ ಅವರು ನನಗೆ ಚಿಕ್ಕ ವಯಸ್ಸಿನಿಂದನೂ ಕೂಡ ಗೊತ್ತು. ಅಭಿ ಸಿನಿಮಾದ ಸಮಯದಿಂದನೂ ಕೂಡ ರಮ್ಯಾ ಅವರ ಪರಿಚಯ ಇದೆ. ಆಗ ನಾನು 8ನೇ ತರಗತಿಯಲ್ಲಿ ಓದ್ತಾ ಇದ್ದೆ. ಆಗಿನಿಂದನೂ ಕೂಡ ರಮ್ಯಾ ತುಂಬ ಚೆನ್ನಾಗಿ ಗೊತ್ತು ಅನ್ನುವಂಥ ಮಾತನ್ನ ಹೇಳ್ತಾರೆ. ಅವರು ನನಗೆ ತುಂಬ ಒಳ್ಳೆಯ ಫ್ರೆಂಡ್, ಆಗಾಗ ಮೀಟ್ ಕೂಡ ಆಗ್ತೀವಿ ಅಂತಲೂ ಕೂಡ ಹೇಳಿದರು. ಇದೀಗ ರಮ್ಯಾ ಈ ಪೋಸ್ಟನ್ನು ಹಂಚಿಕೊಳ್ಳೋದ್ರ ಮೂಲಕ ಅಸಲಿ ವಿಚಾರವನ್ನು ರಿವೀಲ್ ಮಾಡಿದ್ದಾರೆ. ಹೌದು, ರಮ್ಯಾ ಯಾವಾಗ ಈ ವಿಚಾರವನ್ನು ರಿವೀಲ್ ಮಾಡಿದ್ರೋ ಇದಾದ ಬಳಿಕ ಕಂಪ್ಲೀಟಾಗಿ ಈ ಚರ್ಚೆ ಮತ್ತೊಂದು ಆಯಾಮವನ್ನೇ ಪಡೆದುಕೊಳ್ಳುತ್ತು ಅಂತಲೂ ಕೂಡ ಹೇಳ್ಬೋದು. ವಿನಯ್ ಜೊತೆಗಿನ ಫೋಟೋಗಳು ವೈರಲ್ ಆದಂತಹ ಬೆನ್ನಲ್ಲೇ ಗಾಸಿಪ್ಗಳ ವಿಚಾರವಾಗಿ ರಮ್ಯಾ ತಮ್ಮ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ನೀವು ತುಂಬ ಫನ್ನಿ ಹಾಗೂ ತುಂಬ ಚೆನ್ನಾಗಿ ಭವಿಷ್ಯವನ್ನು ನುಡಿತೀರಾ. Vinay Rajkumar ನನಗೆ ತಮ್ಮನಿದ್ದಂತೆ, ನಿಮ್ಮ ಕಲ್ಪನೆಗಳನ್ನು ದಯವಿಟ್ಟು ಹಿಡಿತದಲ್ಲಿ ಇಟ್ಟುಕೊಳ್ಳಿ ಎನ್ನುವಂತಹ ವಿಚಾರವನ್ನು ಹೇಳೋದ್ರ ಮೂಲಕ ಎಲ್ಲೋ ಒಂದು ಕಡೆ ರಮ್ಯಾ ತಮ್ಮ ಮತ್ತು Vinay Rajkumar ನಡುವಿನ ಈ ಸ್ನೇಹ ಸಂಬಂಧ ಮತ್ತು ಅಕ್ಕ ತಮ್ಮ ಅನ್ನುವಂಥ ಸಂಬಂಧವನ್ನು ಈ ರೀತಿ ಬದಲಾಯಿಸೋದಕ್ಕೆ ಬೇಸರವನ್ನು ಕೂಡ ಇಂಡೈರೆಕ್ಟ್ಲಿ ತೋರಿಸಿಕೊಟ್ಟಿದ್ದಾರೆ ಅನ್ನೋದು ಕೂಡ ಗೊತ್ತಾಗುತ್ತೆ. ಆದರೆ ಇತ್ತೀಚೆಗೆ ನಟಿ ರಮ್ಯಾ ಮತ್ತು Vinay Rajkumar ಫಾರಿನ್ ಟ್ರಿಪ್ಗೂ ಕೂಡ ಹೋಗಿದ್ರು. ಜೊತೆಗೆ ಈ ಸಂದರ್ಭದಲ್ಲಿ ಅಪ್ಪು ಎರಡನೇ ಮಗಳು ವಂದಿತಾ ಕೂಡ ಇದ್ದರು. ಅಲ್ಲಿನ ಫೋಟೋಗಳನ್ನು ರಮ್ಯಾ ತಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ಹಂಚಿಕೊಂಡಿದ್ರು. ಈ ವೇಳೆ ಒಂದಷ್ಟು ಫೋಟೋಸ್ಗಳನ್ನು ಕೂಡ ಇಟ್ಕೊಂಡು ಏನೋ ಸಮಥಿಂಗ್ ಸಮಥಿಂಗ್ ಇದೆ ಅನ್ನೋ ರೀತಿಯಲ್ಲಿ ಕಾಮೆಂಟ್ಸ್ಗಳು ಕೂಡ ಬರೋದಕ್ಕೆ ಶುರುವಾಗಿತ್ತು. ಇದನ್ನು ಗಮನಿಸಿದಂತಹ ರಮ್ಯಾ ಈ ರೀತಿಯಾದಂಥ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಅಸಲಿಗೆ ರಮ್ಯಾ ಹೇಳಿರೋದು ಕರೆಕ್ಟೇ ಆಗಿದ್ರೂ ಕೂಡ ಬಟ್ ನೋಡುವಂಥ ಜನರ ಭಾವನೆ ಕೂಡ ತಪ್ಪಲ್ಲ ಅಂತಲೂ ಕೂಡ ಹೇಳಬಹುದಲ್ವಾ? ಹಾಗಂದ ಮಾತ್ರಕ್ಕೆ ಜೊತೆಗಿದ್ದ ತಕ್ಷಣ ರಿಲೇಷನ್ಶಿಪ್ ಅಂತಲೂ ಕೂಡ ಹೇಳೋಕ್ಕಾಗಲ್ಲ. ಬಟ್ ಇವರ ಈ ಫೋಟೋಸ್ಗಳು, ಫೋಟೋಗೆ ಪೋಸ್ ಕೊಟ್ಟಿರುವಂಥ ರೀತಿ ಇದೆಯಲ್ಲ, ಇದು ಪ್ರೇಮಿಗಳು ಸಹಜವಾಗಿ ತೆಗೆದುಕೊಳ್ಳುವಂಥ ಫೋಟೋ ರೀತಿಯೇ ಇದೆ ಅನ್ನೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ಅಕ್ಕ ತಮ್ಮ ಇರುವಂತಹ ರೀತಿಯಲ್ಲಿ ಈ ಫೋಟೋಸ್ಗಳು ಇಲ್ಲ ಅನ್ನುವಂಥ ಕಾರಣಕ್ಕೋಸ್ಕರನೇ ಇಂಥದ್ದೊಂದು ಗಾಸಿಪ್ ಹರಿದಾಡೋಕ್ಕೆ ಶುರುವಾಗಿದ್ದು ಅನ್ನೋದು ಕೂಡ ಸತ್ಯ.
ಇತ್ತೀಚೆಗಷ್ಟೇ ರಮ್ಯಾ ಅವರ ಜೊತೆಗೆ ನೀವು ಹೆಚ್ಚು ಕಾಣಿಸಿಕೊಳ್ತಾ ಇದ್ದೀರಲ್ವಾ, ನಿಮ್ಮ ಒಡನಾಟದ ಬಗ್ಗೆ ಹೇಳಿ ಅಂತೇಳಿ ಮಾಧ್ಯಮಗಳು ಪ್ರಶ್ನೆ ಮಾಡಿದಾಗ ವಿನಯ್, ನಾನು ಮತ್ತು ರಮ್ಯಾ ಈ ಹಿಂದೆನೆ ಅಂದರೆ 8-9ನೇ ಕ್ಲಾಸಲ್ಲಿದ್ದಂಥ ಸಂದರ್ಭದಲ್ಲಿ ರಮ್ಯಾ ಅವರು ಅಭಿ ಸಿನಿಮಾದಲ್ಲಿ ನಟಿಸಿದರು, ಅವಾಗಿನಿಂದನೂ ಕೂಡ ನಂಗೆ ಪರಿಚಯ ಅಂತೇಳಿ ಹೇಳಿ ಅಲ್ಲಿ ಒಂದು ರೀತಿಯಲ್ಲಿ ಮ್ಯಾನೇಜ್ ಮಾಡುವಂಥ ಪ್ರಯತ್ನವನ್ನು ಮಾಡಿದರು. ಇಷ್ಟು ಡೀಪಾಗಿ ಹೇಳಿರಲಿಲ್ಲ. ಇತ್ತೀಚೆಗೆ ಯಾವಾಗ ಈ ವಿವಾದ ಸ್ವಲ್ಪ ತಾರಕಕ್ಕೆ ಹೋಯಿತೋ ಅದಾದ ಬಳಿಕ ಈಗ ರಮ್ಯಾ ಸ್ಪಷ್ಟವಾಗಿ ಉತ್ತರವನ್ನು ಕೊಟ್ಟಿದ್ದಾರೆ, ಸ್ವಲ್ಪ ಖಡಕ್ಕಾಗಿ ಆನ್ಸರನ್ನು ಮಾಡಿದ್ದಾರೆ. ಅಂದರೆ ಇಲ್ಲಿ ಈ ಜನರ ಆಲೋಚನೆ ತಪ್ಪು ಅನ್ನೋ ರೀತಿಯಲ್ಲಿ ರಮ್ಯಾ ರಿಪ್ಲೈಯನ್ನು ಕೊಟ್ಟಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. What ever, ನೋಡೋಣ, ಕಾಲಾಯ ತಸ್ಮೈ ನಮಃ. ಯಾವಾಗ ಯಾವ ರೀತಿ ಬದಲಾವಣೆ ಆಗ್ತದೆ ಕಾಲ, ಯಾರ್ಯಾರ ಸಂಬಂಧಗಳು ಯಾವ ಯಾವಾಗ ಯಾವ್ಯಾವ ರೀತಿ ಇರ್ತದೆ ನಾವು ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯವಿಲ್ಲ. ಸದ್ಯಕ್ಕಂತೂ ರಮ್ಯಾ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ, vinay rajkumar ಕೂಡ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ನೋಡೋಣ, ಹಾಗೆ ಇದ್ದರೆ ಸಂತೋಷ, ಹಾಗಲ್ಲದೇ ಇದ್ರೂ ಕೂಡ ಸಂತೋಷ. ಒಟ್ಟಿನಲ್ಲಿ ಚೆನ್ನಾಗಿರಲಿ ಅನ್ನೋದಷ್ಟೇ ನಮ್ಮ ಆಶಯ. ನಿಮ್ಮ ಅಭಿಪ್ರಾಯ ಏನು ಸ್ನೇಹಿತರೆ ಈ ಗಾಸಿಪ್ನ ಕ್ಲಾರಿಟಿಯ ಬಗ್ಗೆ ಮತ್ತು ಗಾಸಿಪ್ನ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.